ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರು ರಚಿಸಿದ 455ನೇ ಹಾಡು. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಕ್ಷಣದಲ್ಲಿ ತೋರುತ್ತಾನೆ ದ್ವಾರಕೀಶ, ಕ್ಷಣದಲ್ಲಿ ತಂಗಿಸಹ ಜಗದೀಶ. ಕ್ಷಣದಲ್ಲಿ ತೋರುತ್ತಾನೆ ದ್ವಾರಕೀಶ, ಕ್ಷಣದಲ್ಲಿ ತಂಗಿಸಹ ಜಗದೀಶ. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಒಮ್ಮೆ ಇವನು ಕಾಣುತ್ತಾನೆ ಶ್ರೀನಿವಾಸ, ಒಮ್ಮೆ ಕಡಗೋಲಧಾರಿ ಶ್ರೀಕೃಷ್ಣ. ಒಮ್ಮೆ ಇವನು ಕಾಣುತ್ತಾನೆ ಶ್ರೀನಿವಾಸ, ಒಮ್ಮೆ ಕಡಗೋಲಧಾರಿ ಶ್ರೀಕೃಷ್ಣ. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಮನ ಈಶ ಕಾಮ ಈಶ ಉಮೇಶನಿಗೆ, ಮನಸೆಳೆಯುವ ರೂಪ ಇವನದೇ. ಮನ ಈಶ ಕಾಮ ಈಶ ಉಮೇಶನಿಗೆ, ಮನಸೆಳೆಯುವ ರೂಪ ಇವನದೇ. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಶಂಖ ಚಕ್ರ ಗದಾ ಪದ್ಮ ಧರಿಸಿದ ದೇವ, ಮುಖ ಪ್ರಸನ್ನ ಕರುಣಾದೃಷ್ಟಿ ನಿಲ್ಲು ದೇವಾ. ಶಂಖ ಚಕ್ರ ಗದಾ ಪದ್ಮ ಧರಿಸಿದ ದೇವ, ಮುಖ ಪ್ರಸನ್ನ ಕರುಣಾದೃಷ್ಟಿ ನಿಲ್ಲು ದೇವಾ. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಎಷ್ಟು ನೋಡಿದರೂ ತೃಪ್ತಿ ಇಲ್ಲ, ಸೃಷ್ಟಿಶನ ರಾಮಾಮೃತ ವಿಠಲ ಬಲ್ಲ. ಎಷ್ಟು ನೋಡಿದರೂ ತೃಪ್ತಿ ಇಲ್ಲ, ಎಷ್ಟು ನೋಡಿದರೂ ತೃಪ್ತಿ ಇಲ್ಲ, ಸೃಷ್ಟಿಶನ ರಾಮಾಮೃತ ವಿಠಲ ಬಲ್ಲ. ಸೃಷ್ಟಿಶನ ರಾಮಮೃತ ವಿಠ್ಠಲ ಬಲ್ಲ. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ವಾಹ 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 ಈ ಸುಂದರ ರೂಪ, ಈ ಹರಿಯನ್ನು ನೋಡುತ್ತಾ ಇರಬೇಕು. ಈ ಹರಿಯನ್ನು ನೋಡುತ್ತಾ ಇರಬೇಕು.
ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೋಬೋದು. ಹರೇ ಶ್ರೀನಿವಾಸ.